ಇದು ಕೇಂದ್ರದ ಮಂತ್ರಿಗಳು ಸನ್ಮಾನ್ಯ ಕುಮಾರಣ್ಣ ಅವರ ಗಮನಕ್ಕೆ ತಗೊಂಡು ಬಂದು ಕೇಂದ್ರದಿಂದ ಯಾವ ರೀತಿ ರೈತರಿಗೆ ಸ್ಪಂದನೆಯನ್ನು ಸಿಗ್ತಕ್ಕಂಥ ಒಂದು ಭರವಸೆಯನ್ನು ನೀವು ಮೂಡಿಸ್ಬೋದು ಅಂತಕ್ಕಂಥದ್ರ ಬಗ್ಗೆ ಇವತ್ತು ನಮಗೆ ಮನದಟ್ಟನ್ನು ಮಾಡಿಕೊಟ್ಟಿದ್ದೀರಿ. ಆ ವಿಚಾರವಾಗಿ ನಾನು ಸನ್ಮಾನ್ಯ ಕುಮಾರಣ್ಣ ಅವ್ರ ಹತ್ರನೂ ಕೂಡ ನಾನು ಈಗಾಗಲೇ ಅವ್ರಿಗೆ ಬಿಡುವಿಲ್ದಿರೋ ಸಮಯ ಇದ್ದರೂ ಕೂಡ ನಾನು ಅವ್ರಿಗೆ ಹೇಳಿದ್ದೇನೆ, ಈ ಥರ ಎ ಪಿ ಎಮ್ ಸಿ ಯಾರ್ಡ್ಗೆ ಇವತ್ತು ಕಲಬುರಗಿ ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದೇನೆ. ನಿಮ್ಮ ನಿರೀಕ್ಷೆಯಲ್ಲಿ ಬಹಳಷ್ಟು ಜನ ಈ ಜಿಲ್ಲೆಯ ಈ ಭಾಗದ ರೈತರುಗಳು ಕಾದು ಕುಳಿತಿದ್ದಾರೆ. ನಿಮ್ಮ ಕಡೆಯಿಂದನೇ ಅವ್ರಿಗೆ ಆತ್ಮವಿಶ್ವಾಸವನ್ನು ಭರವಸೆಯನ್ನು ಮೂಡಿಸ್ತಕ್ಕಂಥ ಕೆಲಸ ನೀವು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಿನ್ನೆಯ ದಿನ ಕೂಡ ಇಟ್ಟಿದ್ದೇನೆ, ಈಗಲೂ ಕೂಡ ಮಾತನಾಡಿದ್ದೇನೆ. ಈಗ ಒಂದು ಲಕ್ಷದ ಐದು ಸಾವಿರ ಹೆಕ್ಟೇರ್ ಪ್ರದೇಶ ಬೆಳೆ ಹಾನಿ ಆಗಿದೆ ಅಂತಕ್ಕಂಥದ್ದು ಸರ್ಕಾರದ ಕಡೆಯಿಂದ ಅಧಿಕೃತ ಮಾಹಿತಿಯನ್ನು ಸಮೀಕ್ಷೆ ಮೂಲಕ ಬಿಡುಗಡೆ ಮಾಡ್ಕೊಂಡಿದ್ದಾರೆ. ಆದರೆ ನಿಜಕ್ಕೂ ಪ್ರತಿಯೊಬ್ಬ ರೈತರ ಜಮೀನುಗಳಿಗೆ, ಹೊಲ ಗದ್ದೆಗಳಿಗೆ, ಕೃಷಿ ಪ್ರದೇಶಗಳಿಗೆ ಈ ರಾಜ್ಯ ಸರ್ಕಾರದ ಕಡೆಯಿಂದ ವೈಜ್ಞಾನಿಕವಾದಂಥ ಒಂದು ಭೇಟಿಯ ಮೂಲಕ ಈ ಸಮೀಕ್ಷೆ ಆಗಿದೆಯಾ? ಇದು ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇರ್ತಕ್ಕಂಥ ಒಂದು ಯಕ್ಷ ಪ್ರಶ್ನೆ. ಜೊತೆಯಲ್ಲಿ ಮತ್ತೊಂದು, ಇವತ್ತು ಜಿ ಪಿ ಎಸ್ನ ಸಿಸ್ಟಮ್ ಬಗ್ಗೆ ಒಂದು ಮಾತನಾಡ್ತಾ ಇದ್ರು. ಜಿ ಪಿ ಎಸ್ ವೆರಿಫಿಕೇಷನ್ ಕರೆಕ್ಟಾಗಿ ಆಗ್ತಾ ಇಲ್ಲ, ಅದರಿಂದ ರೈತರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಫಲ ಮತ್ಯಾರೋ ಮಧ್ಯವರ್ತಿ ಬಂದು ಆ ಫಲವನ್ನು ಅನುಭವಿಸ್ತಾ ಇದ್ದಾನೆ, ಆ ಇನ್ಶೂರೆನ್ಸ್ನ ಮತ್ತೊಂದು ಯಾರೋ ಮಧ್ಯವರ್ತಿಯನ್ನು ಪಡ್ಕೊಳ್ತಾ ಇದ್ದಾನೆ ಅಂತಕ್ಕಂಥದ್ರ ಬಗ್ಗೆ ಕೂಡ ಒಬ್ಬರು ಪ್ರಶ್ನೆಯನ್ನು ಇಟ್ಟಿದ್ದೀರಣ್ಣ. ಇವೆರಡು ಪ್ರಮುಖವಾದಂಥ ಅಂಶಗಳನ್ನ ನಾನು ಗಮನಿಸ್ತಾ ಇದ್ದೆ. ಸರ್ಕಾರಗಳು ಇವತ್ತು ರೈತರಿಗೆ ಅಥವಾ ನಮ್ಮ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರಿಗೆ ಏನಿವತ್ತು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ, ಆದರೆ ನಿಜವಾದಂಥ ಗ್ಯಾರಂಟಿಗಳು ಇವತ್ತು ಸಿಕ್ಕಬೇಕಾಗಿರ್ತಕ್ಕಂಥದ್ದು ರೈತಾಪಿ ವರ್ಗಕ್ಕೆ ಅದು ಸಿಗ್ತಾ ಇದೆಯಾ? ಗ್ಯಾರಂಟಿಯ ಬದುಕು ಇವತ್ತು ಕಟ್ಕೊಡ್ಬೇಕಾಗಿರ್ತಕ್ಕಂಥದ್ದು ರೈತರಿಗೆ. ರೈತರು ಈ ವರ್ಷ ಬೆಳೆ ಹಾಕ್ತಾರೆ, ಬೆಳೆ ನಾಶ ಆಗ್ತದೆ. ಹಂಗಂದ್ಬಿಟ್ಟು ರೈತರು ಬೇರೆ ಇನ್ಯಾವುದೋ ವ್ಯಾಪಾರ ವಹಿವಾಟುಗಳು ಇಟ್ಕೊಂಡಿಲ್ಲ. ರೈತರು ಹುಟ್ಟದೇ ರೈತನಾಗಿ, ಕೊನೆ ಉಸಿರು ಬಿಡ್ತಕ್ಕಂಥದ್ದೇ ರೈತನಾಗಿ. ಹಾಗಾಗಿ ಬೇರೆ ವ್ಯಾಪಾರಗಳು ವಹಿವಾಟುಗಳು ಬೇರೆ ಇನ್ನೇನು ಕೂಡ ನಮ್ಮ ರೈತಾಪಿ ವರ್ಗಕ್ಕೆ ಗೊತ್ತಿಲ್ಲ. ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ. ಒಟ್ಟಾರೆಯಾಗಿ ಇಲ್ಲಿ ಸಿಲುಕಿರ್ತಕ್ಕಂಥದ್ದು ರೈತ ಒಬ್ಬ, ಈ ಯಾತನೆಯನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು ರೈತ ಒಬ್ಬನೇ. ಒಂದು ಮಾತನ್ನ ಹೇಳಿದರು ಅವತ್ತು, ದೇವದುರ್ಗ ಅಂತಕ್ಕಂಥ ರಾಯಚೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ತಾಲೂಕು ಆರ್ಥಿಕವಾಗಿ ಬಹಳ ಹಿಂದುಳಿದಂಥ ತಾಲೂಕು, ಒಂದು ತೊಟ್ಟು ಕೂಡ ನೀರು ಇರಲಿಲ್ಲ. ಅದನ್ನು ಸಂಪೂರ್ಣವಾಗಿ ನೀರಾವರಿ ಪ್ರದೇಶವನ್ನು ಮಾಡ್ತಕ್ಕಂಥದಕ್ಕೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂಲಕ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂಥ ನಿರ್ಣಯ ಇವತ್ತು ದೇವದುರ್ಗ ತಾಲೂಕಿನಲ್ಲಿ ಎಲ್ಲಿ ನೋಡಿದ್ರು ಕೂಡ ಒಂದು ಕಡೆ ಹಸಿರು ಕ್ರಾಂತಿಯನ್ನು ಕಾಣ್ತಕ್ಕಂಥದ್ದಷ್ಟೇ ಅಲ್ಲ, ತಾಲೂಕು ನಾವು ನಗರ ಪ್ರದೇಶಕ್ಕೆ ಹೋಗಿ ಭೇಟಿ ಮಾಡಿದಾಗ ಅಲ್ಲಿ ವ್ಯಾಪಾರಗಳು ವಹಿವಾಟುಗಳು ಇವತ್ತು ಎಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅಂತ. ಯಾಕೆಂದರೆ ನೀರಿಲ್ಲ ಅಂತಕ್ಕಂಥದ್ದಾದರೆ ಯಾರು ಏನು ಮಾಡ್ಕೊಳ್ಳಿಕ್ಕಾಗಲ್ಲ, ರೈತ ಏನೂ ಬೆಳಿಲಿಕ್ಕಾಗಲ್ಲ.
ರಾಜ್ಯವೂ ಕೂಡ ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇಂಥ ದೂರದೃಷ್ಟಿ, ಒಳ್ಳೆ ಕಲ್ಪನೆಗಳನ್ನ ಒತ್ತಿ ಈ ಪ್ರಾದೇಶಿಕ ಪಕ್ಷವನ್ನು ಕಟ್ಟಿರ್ತಕ್ಕಂಥ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು. ಅದಕ್ಕೆ ಪೂರಕವಾಗಿ ಇವತ್ತು ರೈತರು ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲರೂ ಯಾತಕ್ಕೋಸ್ಕರ ಇಲ್ಲಿ ಬಂದು ಸೇರಿದ್ದೇವೆ ಅಂದರೆ, ನಿಮ್ಮ ಸಮಸ್ಯೆಗಳನ್ನ ಆಲಿಸುವ ಮೂಲಕ ಇವತ್ತು ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಈಗ ತಾನೇ ನಾನು ಅವ್ರು ಏನು ಮಾತನಾಡಿದ್ರು ಅಂತಕ್ಕಂಥದ್ದು ಕೂಡ ನಾನು ವಿಷಯ ತಿಳ್ಕೊಂಡಿದ್ದೇನೆ. ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದ ಬಳಿ ಮಾತಾಡಿ ರೈತರಿಗೆ ಮತ್ತಷ್ಟು ಪರಿಹಾರ ಒದಗಿಸ್ಕೊಡ್ಲಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಸಂತೋಷ, ಇದನ್ನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೇನೆ. ಯಾಕೆ ಈ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ ಅಂದರೆ, ಮೂವತ್ತ್ಮೂರು ಪರ್ಸೆಂಟ್ಗಿಂತ ಅತಿವೃಷ್ಟಿಯಾಗಿ ಏನು ಬೆಳೆ ಹಾನಿ ಪ್ರದೇಶ ಇರ್ತದೆ, ಅದಕ್ಕೆ ಹತ್ತತ್ರ ನಿಮಗೆ ಈ ಬಾರಿ ಆರುನೂರ ಐವತ್ತು ಕೋಟಿಯಷ್ಟು ಎರಡು ಹೆಕ್ಟರ್ಗಿಂತ ಕಮ್ಮಿ ಇರ್ತಕ್ಕಂಥ ಜಮೀನುಗಳು ಹೊಂದಿರತಕ್ಕಂಥ ರೈತರಿಗೆ ಸಿಕ್ಕಬೇಕಾಗಿರ್ತಕ್ಕಂಥ ಪರಿಹಾರ, ಮತ್ತು ಎರಡು ಎಕರ್ ಹೆಕ್ಟರ್ಗಿಂತ ಹೆಚ್ಚು ಇರ್ತಕ್ಕಂಥ ರೈತರಿಗೆ ಇನ್ನೂರ ಐವತ್ತೊಂಬತ್ತು ಕೋಟಿ, ಒಟ್ಟಾರೆಯಾಗಿ ಒಂಬೈನೂರ ಎರಡು ಕೋಟಿ ರೂಪಾಯಿಯಷ್ಟು ಪರಿಹಾರ ಇವತ್ತು ನಿಮಗೆ ಸಿಕ್ಕಬೇಕಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಸಾಕಷ್ಟು ಅಧ್ಯಯನವನ್ನು ಮಾಡ್ತಾ ಇದ್ದೇನೆ. ನಮಗೆ ನಿಮಗೆ ತಿಳಿದಾಗೆ ಹತ್ತತ್ರ ಐವತ್ತೈದು ಪರ್ಸೆಂಟಷ್ಟು ಶೇಕಡ ಈ ವರ್ಷ ಅತಿವೃಷ್ಟಿಯಿಂದ ಅತಿ ಹೆಚ್ಚು ಮುಂಗಾರು ಮಳೆ ಆಗಿ ಇವತ್ತು ಸಂಪೂರ್ಣವಾಗಿ ಒಂದು ಕಡೆ ತೊಗರಿ, ಒಂದು ಕಡೆ ನಿಮ್ಮ ಬ ಇದು ಹಸಿರು ಉದ್ದು, ಹಸಿರು ಉದ್ದು, ಸೋಯಾಬೀನು, ಹತ್ತಿ ಇವೆಲ್ಲವೂ ಕೂಡ ಸಂಪೂರ್ಣವಾಗಿ ನಾಶ ಆಗಿದೆ. ಇದರ ಬಗ್ಗೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಜಾಸ್ತಿ ಇದೆ. ರಾಜ್ಯದಲ್ಲಿ ಕೃಷಿ ಸಚಿವರು ಅಂತ ಒಬ್ಬರಿದ್ದಾರೆ. ಆ ಕೃಷಿ ಸಚಿವರು ರಾಜ್ಯಕ್ಕೆ ಕೃಷಿ ಸಚಿವರ ಅಥವಾ ಅವ್ರ ತಾಲೂಕಿಗೆ ಕೃಷಿ ಸಚಿವರ ಅಥವಾ ಅವ್ರ ಜಿಲ್ಲೆಗೆ ಮಾತ್ರ ಸೇರಿಸಿ ಕೃಷಿ ಸಚಿವರ ಅಂತಕ್ಕಂಥದ್ದು ನಮ್ಗೆ ಅರ್ಥ ಮಾಡ್ಕೊಳಕ್ಕಾಗಿಲ್ಲ ಇಲ್ಲಿವರೆಗೂ. ಯಾಕೆಂದರೆ ಮೊನ್ನೆ ರಾಯಚೂರಿನಲ್ಲೂ ಇದೇ ರೀತಿ ಮೆಕ್ಕೆಜೋಳ ಬೆಳೆದು ಖರೀದಿ ಆಗಲಿಲ್ಲ ಅಂತ ಆಕ್ರೋಶಭರಿತವಾಗಿ ಅದನ್ನು ಎಲ್ಲ ರೈತರು ಚೆಲ್ಲಿದ್ದನ್ನು ಬೀದಿ ಬೀದಿಲಿ ನೋಡಿದ್ವಿ. ಅವತ್ತು ಕೂಡ ಕೃಷಿ ಸಚಿವರು ಸರ್ಕಾರದ ಕಡೆಯಿಂದ ಬಂದು ಯಾವುದೇ ಚರ್ಚೆಯನ್ನು ಮಾಡಲಿಲ್ಲ, ಬರಲೂ ಇಲ್ಲ ಕೊನೆಗೆ.